SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: it always seems impossible until it is done. ಯಾವುದೇ ಕೆಲಸಗಳು ಕೂಡ ಮಾಡೋ ಮೊದಲು ಅಸಾಧ್ಯ ಅಂತಲೇ ಅನಿಸ್ತಿರ್ತಾವೆ. ಅದು ಮಾಡಿದ ಮೇಲೆ ಭಾಳ ಸಿಂಪಲ್ ಅನ್ನಿಸ್ತವೆ. ಅದಕ್ಕೆ ಯಾವಾಗಲೂ ಇದು ಭಾಳ ಕಷ್ಟ ಐತಿ, ಇದು ನಮ್ಮಿಂದ ಸಾಧ್ಯ ಆಗೋದಿಲ್ಲ ಅಂತೇಳಿ ಮೊದಲ ತೀರ್ಮಾನ ಮಾಡೋ ಬದಲು ಮಾಡಲು ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಎಷ್ಟೇ ಕಷ್ಟದ ಕೆಲಸ ಇದ್ರೂ ಕೂಡ ತುಂಬ ಸುಲಭ ಆಗ್ತವೆ. ಅದಕ್ಕೆ ನೀವು ಯಾವಾಗಲೂ ಪ್ರಯತ್ನ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಅಭ್ಯಾಸ 4.1ದಲ್ಲಿರುವಂಥ ಸೆಕೆಂಡ್ ಮೇನ್ದಲ್ಲಿರುವಂಥ ಪ್ರಾಬ್ಲಮ್ ಬಿಡಿಸ್ತಾ ಇದ್ವಿ. ಅಂದರೆ ಡೇ ಟು ಡೇ ಲೈಫಿನ ಸಮಸ್ಯೆಗಳನ್ನು ನಾವು ವರ್ಗ ಸಮೀಕರಣ ರೂಪಕ್ಕೆ ಹೆಂಗೆ ಕನ್ವರ್ಟ್ ಮಾಡೋದು, ವರ್ಗ ಸಮೀಕರಣ ರೂಪಕ್ಕೆ ಹೆಂಗೆ ಪ್ರತಿನಿಧಿಸ್ಬೋದು ಅನ್ನೋದನ್ನು ಚರ್ಚೆ ಮಾಡ್ತಿದ್ವಿ. ಅದರ ಮುಂದುವರೆದ ಭಾಗವನ್ನು ನೋಡೋಣ. ಸೆಕೆಂಡ್ ಒನ್, ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧ 306 ಆಗಿದೆ. ನಾವು ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಬೇಕಾಗಿದೆ. ಎರಡು ಅನುಕ್ರಮ ಧನ ಪೂರ್ಣಾಂಕ, ಅನುಕ್ರಮ ಅಂದ್ರೆ ಸೀರಿಯಲ್, ಒಂದನೇ ನಂಬರು ಮತ್ತು ಎರಡನೇ ನಂಬರು, ನಾಲ್ಕನೇ ನಂಬರು, ಐದನೇ ನಂಬರ್, ಅಂದ್ರೆ ಸೀರಿಯಲ್ ಇರ್ತಾವೆ. ಯಾವಾಗಲೂ ಅನುಕ್ರಮ ಸಂಖ್ಯೆಗಳು ಒಂದು ಇನ್ನೊಂದಕ್ಕಿಂತ ಜಾಸ್ತಿ ಇರ್ತೈತಿ. ಈಗ ಒಂದನೇ ನಾವು ಎಕ್ಸ್ ಅಂತ ತಗೊಂಡ್ರೆ ಎರಡನೇದು ಎಕ್ಸ್ ಪ್ಲಸ್ ಒನ್ ಅಂತ ತಗೋಬೇಕು. ಒಂದನೇ ಧನ ಪೂರ್ಣಾಂಕ ನೀವು ಎಕ್ಸ್ ಪ್ಲಸ್ ಟೂ ತಗೊಂಡ್ರೆ ಎರಡನೇದು ಎಕ್ಸ್ ಪ್ಲಸ್ ತ್ರೀ ತಗೋಬೇಕು. ಹಂಗೆ ಒಂದು ಧನ ಪೂರ್ಣಾಂಕ ಎಕ್ಸ್ ಆಗಿರಲಿ, ಮತ್ತೊಂದು ಧನ ಪೂರ್ಣಾಂಕ ಎಕ್ಸ್ ಪ್ಲಸ್ ಒನ್ ಆಗಿರಲಿ ಅಂತ ತಗೊಳ್ಳೋಣ. ಒಂದು ಧನ ಪೂರ್ಣಾಂಕ ಎಕ್ಸ್ ಆಗಿರಲಿ ಅಂತೇಳಿ ತಗೊಳ್ಳೋಣ. ಇನ್ನೊಂದು ಧನ ಪೂರ್ಣಾಂಕ ಏನಾಗುತ್ತಾ? ಎಕ್ಸ್ ಪ್ಲಸ್ ಒನ್. ಅಂದ್ರೆ ಎರಡು ಅನುಕ್ರಮ ಧನ ಪೂರ್ಣಾಂಕ ಅಂತ ಹೇಳಿದಾರೆ. ಅಂದ್ರೆ ಇದಕ್ಕಿಂತ ಒಂದು ಜಾಸ್ತಿ ಇರ್ತೈತೆ ಅದು. ನೀವು ಇದನ್ನ ಎಕ್ಸ್ ಪ್ಲಸ್ ಒನ್ ಅಂತ ತಗೊಂಡ್ರೆ ಇದನ್ನ ಎಕ್ಸ್ ಪ್ಲಸ್ ಟೂ ಅಂತ ತಗೋಬೇಕು, ಇದಕ್ಕಿಂತ ಒಂದು ಜಾಸ್ತಿ. ಈಗ ದತ್ತ ಹೇಳಿಕೆ ಪ್ರಕಾರ ಏನ್ ಬರೀಬೇಕು? ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧ 306 ಅಂತ ಹೇಳಿದಾರೆ. ಅಂದ್ರೆ ಇದನ್ನ ಇದನ್ನ ಗುಣಿಸಿದ್ರೆ ಎಷ್ಟಾಗಬೇಕು? 306 ಆಗಬೇಕು. ಅಂದ್ರೆ x into x plus one is equal to 306. ಈ ತರ ಸಮೀಕರಣ ಬರುತ್ತೆ. X into x x square plus x ಒಂದೇ ಎಕ್ಸ್ ಪ್ಲಸ್ 306 ಈ ಕಡೆ ಬಂದ್ರೆ ಮೈನಸ್ 306. ಇದು ಅಪೇಕ್ಷಿತ ವರ್ಗ ಸಮೀಕರಣ. ಇಷ್ಟು ಮಾಡಿದ್ರೆ ಮುಗೀತು. ಇದನ್ನೇನು ಸುಲಭೀಕರಿಸೋ ಅವಶ್ಯಕತೆ ಇಲ್ಲ. ಜಸ್ಟ್ ವರ್ಗ ಸಮೀಕರಣ ರೂಪಕ್ಕೆ ಪ್ರತಿನಿಧಿಸಿ ಅಂತ ಹೇಳಿದ್ದಾರೆ. ಪ್ರಾಬ್ಲಮ್, ರೋಹನ್ನ ತಾಯಿಯು ಅವನಿಗಿಂತ 26 ವರ್ಷ ದೊಡ್ಡವಳಿದ್ದಾಳೆ. 3 ವರ್ಷಗಳ ನಂತರ ಅವರ ವಯಸ್ಸುಗಳ ಗುಣಲಬ್ಧವು 360 ಆಗುತ್ತದೆ. ನಾವು ರೋಹನ್ನ ಈಗಿನ ವಯಸ್ಸನ್ನು ಕಂಡುಹಿಡಿಯಲು ಬಯಸುತ್ತೇವೆ. ಇದು ಸನ್ನಿವೇಶ. ರೋಹನ್ನ ತಾಯಿಯ ವಯಸ್ಸು ರೋಹನ್ಗಿಂತ 26 ವರ್ಷ ಜಾಸ್ತಿ ಐತಿ ಅಂತ. 3 ವರ್ಷಗಳ ನಂತರ ಅವರಿಬ್ಬರ ವಯಸ್ಸಿನ ಗುಣಲಬ್ಧ 306 ಆಗುತ್ತೆ, 360 ಆಗುತ್ತೆ. ಹಾಗಾದರೆ ರೋಹನ್ನ ಈಗಿನ ವಯಸ್ಸು ಎಷ್ಟಂತ ನಾವು ರೋಹನ್ನ ಈಗಿನ ವಯಸ್ಸು ಎಕ್ಸ್ ಆಗಿಲ್ಲ ಅಂತ ತಗೊಳ್ಳೋಣ. ಇಲ್ಲಿ ರೋಹನನ ವಯಸ್ಸಿಗೂ ಅವರ ತಾಯಿಯ ವಯಸ್ಸಿಗೂ ಏನು ಸಂಬಂಧ ಐತಂದ್ರ, ರೋಹನನ ತಾಯಿಯು ಅವನಿಗಿಂತ 26 ವರ್ಷ ದೊಡ್ಡವಳಿದ್ದಾಳೆ. ದೊಡ್ಡವಳಿದ್ದಾಳೆ ಅಂದ್ರೆ ಕೂಡಿಸ್ಬೇಕು, ಚಿಕ್ಕವಳಿದ್ದಾಳೆ ಅಂದ್ರೆ ಕಳಿಬೇಕು, ರಷ್ಟು ಅಂದ್ರೆ ಗುಣಿಸ್ಬೇಕು. ಏನ್ ಮಾಡ್ಬೇಕಾಗಾದ್ರೆ ಇಲ್ಲಿ ಎಕ್ಸ್ ಪ್ಲಸ್ 26 ಆಗುತ್ತೆ.
ರೋಹನ್ನ ತಾಯಿ ಈಗಿನ ವಯಸ್ಸು, ಯಾಕಂದ್ರೆ ರೋಹನ್ಗಿಂತ 26 ವರ್ಷ ದೊಡ್ಡಕ್ಕೆ ಅಂದ್ರೆ ಪ್ಲಸ್ 26. ನೆಕ್ಸ್ಟ್ 3 ವರ್ಷಗಳ ನಂತರ, 3 ವರ್ಷಗಳ ನಂತರ ವಯಸ್ಸು ಎಷ್ಟಾಗುತ್ತಾ? ಈಗ ಸದ್ಯಕ್ಕೆ ರೋಹನ್ ವಯಸ್ಸು 5 ಇದ್ರೆ 3 ವರ್ಷಗಳ ನಂತರ 8 ಆಗುತ್ತೆ. ಅಂದ್ರೆ ಇದಕ್ಕೆ 3 ಕೂಡಿಸ್ಬೇಕು, ಎಕ್ಸ್ ಪ್ಲಸ್ 3. ಯಾವಾಗಲೂ 3 ವರ್ಷಗಳ ನಂತರ, 5 ವರ್ಷಗಳ ನಂತರ ಈ ಥರ ಹೇಳ್ತಾರಲ್ಲ, ಅದಕ್ಕೆ ಅಷ್ಟು ವರ್ಷ ಕೂಡಿಸ್ಬೇಕು. ಈಗ ಸದ್ಯಕ್ಕೆ ಪ್ರೆಸೆಂಟ್ ಏಜ್ಗೆ 3 ವರ್ಷ ಕೂಡಿಸಿದ್ರೆ ಎಕ್ಸ್ ಪ್ಲಸ್ 3 ಅಂದ್ರೆ 3 ವರ್ಷಗಳ ನಂತರ ರೋಹನ್ ವಯಸ್ಸು ಎಕ್ಸ್ ಪ್ಲಸ್ 3 ಆಗುತ್ತೆ. ತಾಯಿ ವಯಸ್ಸು ಏನಾಗುತ್ತೆ 3 ವರ್ಷಗಳ ನಂತರ? ಎಕ್ಸ್ ಪ್ಲಸ್ 26 ಪ್ರೆಸೆಂಟ್ ಏಜ್ ಈಗಿದೆ, ಈಗಿನ ವಯಸ್ಸು. ಇದಕ್ಕೆ ಮತ್ತೆ 3 ವರ್ಷ ಕೂಡಿಸ್ಬೇಕು. ಏನಾಗುತ್ತೆ ಅವಾಗ? ಎಕ್ಸ್ ಪ್ಲಸ್ 29 ಆಗುತ್ತೆ. ರೋಹನನ ತಾಯಿಯ ವಯಸ್ಸು 3 ವರ್ಷಗಳ ನಂತರ ಎಕ್ಸ್ ಪ್ಲಸ್ 29 ಆಗುತ್ತೆ. ಈಗ ದತ್ತ ಹೇಳಿಕೆ ಪ್ರಕಾರ 3 ವರ್ಷಗಳ ನಂತರ ಏನಂದ್ರೆ ಅವರ ವಯಸ್ಸುಗಳ ಗುಣಲಬ್ಧ 360. 3 ವರ್ಷಗಳ ನಂತರ ಈ ರೋಹನ್ ವಯಸ್ಸು ಅವ್ರ ತಾಯಿ ವಯಸ್ಸು ಎರಡು ಗುಣಿಸಿದ್ರ ಅಂದ್ರೆ ಎಕ್ಸ್ ಪ್ಲಸ್ 3 3 ವರ್ಷಗಳ ನಂತರ ರೋಹನ್ ವಯಸ್ಸು, ಎಕ್ಸ್ ಪ್ಲಸ್ 29 3 ವರ್ಷಗಳ ನಂತರ ತಾಯಿ ವಯಸ್ಸು, ಇಬ್ಬರ ಗುಣಲಬ್ಧ 360 ಆಗುತ್ತೆ ಅಂತ ಹೇಳ್ತಾರೆ. 300 ಇದನ್ನ ಸುಲಭೀಕರಿಸ್ಬಿಟ್ರೆ ನಿಮಗೆ ಅಪೇಕ್ಷಿತ ವರ್ಗ ಸಮೀಕರಣ ಸಿಗ್ತದೆ. X into x x square plus x into 29 29 x plus into plus plus 3 into x 3 x plus into plus plus 29 ಮೂರಲೆ 87 plus 360 ಈ ಕಡೆ ತೊಗೊಂಬರೋದು minus 360 is equal to 0. X square as it is, 29 x 3 x ಎರಡು ಸಜಾತಿ ಪದಗಳು 32 ಎಕ್ಸ್, 360ರ 87 ಕಳೆದ್ರೆ ಮೈನಸ್ 273. ಇದು ನಮಗೆ ಬೇಕಾಗಿರೋಂಥ ಅಪೇಕ್ಷಿತ ವರ್ಗ ಸಮೀಕರಣ. ಈ ಥರ ಭಾಳ ಸಿಂಪಲ್ ಆಗಿ ನೀವು ಡೇ ಟು ಡೇ ಲೈಫ್ನ ಸನ್ನಿವೇಶವನ್ನು ನಾವು ವರ್ಗ ಸಮೀಕರಣ ರೂಪಕ್ಕೆ ಈ ಥರ ಪರಿವರ್ತಿಸ್ಬೋದು. ಎಸ್, ಫೋರ್ತ್ ಒನ್, ಒಂದು ರೈಲು ಏಕರೂಪದ ಜವದಲ್ಲಿ ಚಲಿಸಿ 480 ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ಅದರ ಜವವು 8 ಕಿಲೋಮೀಟರ್ ಪರ್ ಅವರ್ ಕಡಿಮೆ ಆಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ರೈಲು 3 ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುತ್ತಿತ್ತು. ನಾವು ರೈಲಿನ ಜವವನ್ನು ಕಂಡುಹಿಡಿಯಲು ಬಯಸುತ್ತೇವೆ. ಇದು ಸನ್ನಿವೇಶ. ಒಂದು ರೈಲು ಏಕರೂಪದ ಜವದಲ್ಲಿ ಚಲಿಸಿ, ಜವ ಅಂದ್ರೆ ವೇಗ, 480 ಕಿಲೋಮೀಟರ್ ದೂರವನ್ನು ಕ್ರಮಿಸ್ತದೆ. ಅಂದರೆ ಎಷ್ಟು ಕಿಲೋಮೀಟರ್ ವೇಗದಲ್ಲಿ ಹೊಂಟೈತಿ ರೈಲು ಸ್ಟಾರ್ಟಿಂಗ್ ಗೊತ್ತಿಲ್ಲ, ಅದನ್ನ ನಾವು ಎಕ್ಸ್ ಅಂತ ತಗೊಳ್ಳೋಣ, ಎಕ್ಸ್ ಕಿಲೋಮೀಟರ್ ಪರ್ ಗಂಟೆ ಒಳಗೆ ಹೊಂಟೈತಿ ಅಂತಂದು. ಅದರ ಜವವು ಈಗೇನು ಸದ್ಯಕ್ಕೆ ಹೊಂಟೈತಲ್ಲ ಎಕ್ಸ್ ಕಿಲೋಮೀಟರ್ ಪರ್ ಗಂಟೆ, ಅದಕ್ಕಿಂತ 8 ಕಿಲೋಮೀಟರ್ ಪರ್ ಗಂಟೆ ಕಡಿಮೆ ಆದ್ರೆ, ಈಗ ಉದಾಹರಣೆಗೆ ಮೊದಲಿಗೆ ಒಂದು ತಾಸಿಗೆ 60 ಕಿಲೋಮೀಟರ್ ವೇಗದಲ್ಲಿ ಹೊಂಟೈತೆ ಅಂತ ತಿಳ್ಕೊರಿ. ಜವ 8 ಕಿಲೋಮೀಟರ್ ಪರ್ ಗಂಟೆ ಕಡಿಮೆ ಆದ್ರೆ, ಅಂದ್ರೆ ಒಂದು ತಾಸಿಗೆ 8 ಕಿಲೋಮೀಟರ್ ಕಡಿಮೆ ಆದ್ರೆ, ಮೊದಲ 60 ಕಿಲೋಮೀಟರ್ ಓಡ್ತಿತ್ತು ಒಂದು ತಾಸಿಗೆ, 8 ಕಿಲೋಮೀಟರ್ ಕಡಿಮೆ ಅಂದ್ರೆ 52 ಕಿಲೋಮೀಟರ್ ಪರ್ ಗಂಟೆ. ಹಿಂಗೆ ಕಡಿಮೆ ಆದ್ರೆ ಅಷ್ಟೇ ದೂರ ಅದ 480 ಕಿಲೋಮೀಟರ್ ಕ್ರಮಿಸೋದಕ್ಕೆ 3 ತಾಸು ಜಾಸ್ತಿ ತಗೋತಿತ್ತು. ಹಾಗಾದರೆ ರೈಲಿನ ಜವವನ್ನು ಕಂಡುಹಿಡಿಯೋದು ಭಾಳ ಸಿಂಪಲ್ ಐತಿ. ಇಲ್ಲೊಂದು ಫಿಸಿಕ್ಸ್ ಭೌತಶಾಸ್ತ್ರ ಸೂತ್ರ ಬಳಸ್ಕೋಬೇಕು. ಯಾವ ಸೂತ್ರ ಅಂದ್ರೆ ಚಲಿಸಿದ ದೂರ is equal to ವೇಗ ಇಂಟು ಕಾಲ. ಇದನ್ನ ನಾವು ಕಾಲ ಕಂಡುಹಿಡಿಯೋ ರೂಪದಾಗ ಬರ್ಕೊಂಡ್ರೆ, ಈ ವೇಗ ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಅಂದ್ರೆ Time taken is equal to distance travel divide by speed. ಕಾಲವನ್ನು ಕಂಡುಹಿಡಿಯೋ ಸೂತ್ರ ಚಲಿಸಿದ ದೂರ ಅಪಾನ್ ವೇಗ. ಈ ಸೂತ್ರವನ್ನು ಬಳಸ್ಕೊಂಡು ಮಾಡಬೇಕು. ಏಕರೂಪ ಜವ ಎಷ್ಟಂದ್ರೆ ಎಕ್ಸ್ ಕಿಲೋಮೀಟರ್ ಪರ್ ಗಂಟೆ, ಕಿಲೋಮೀಟರ್ ಪರ್ ಅವರ್ ಆಗಿರಲಿ. ಆಗ 480 ಕಿಲೋಮೀಟರ್ ಚಲಿಸಲು ತೆಗೆದುಕೊಳ್ಳುವ ಸಮಯ. ನೋಡಿ, ಈ ಸೂತ್ರಕ್ಕೆ ಹಚ್ಚನ. ಚಲಿಸಿದ ದೂರ 480, ವೇಗ ಎಷ್ಟೈತಿ? ಎಕ್ಸ್ ಕಿಲೋಮೀಟರ್ ಪರ್ ಗಂಟೆ ಐತಿ. ಸಿಂಪಲ್. ಚಲಿಸಿದ ದೂರ ಅಪಾನ್ ವೇಗ. ವೇಗ ಅಂದ್ರೆ ಎಕ್ಸ್ ಕಿಲೋಮೀಟರ್ ಪರ್ ಗಂಟೆ. ನೋಡಿ, ಈ ಥರ ಆಯ್ತದೆ. ರೈಲಿನ ಜವ 8 ಕಿಲೋಮೀಟರ್ ಪರ್ ಗಂಟೆ ಕಡಿಮೆ ಆದಾಗ ಜವ ಎಷ್ಟಾಗುತ್ತೆ ಅವಾಗ? X minus 8 kilometer per hour ಆಗುತ್ತೆ. ಮೊದಲ ಎಕ್ಸ್ ಇತ್ತ, ಒಂದು ತಾಸಿಗೆ ಎಕ್ಸ್ ಕಿಲೋಮೀಟರ್ ಪರ್ ಗಂಟೆ ಓಡ್ತಿತ್ತ. ಜವವು 8 ಕಿಲೋಮೀಟರ್ ಪರ್ ಗಂಟೆ ಕಡಿಮೆ ಆದ್ರೆ ಎಕ್ಸ್ ಮೈನಸ್ ಏಟ್ ಆಗ್ತೈತಿ. ಈಗ x minus 8 kilometer per hour ಜವದಲ್ಲಿ 480 kilometre ಚಲಿಸಲು ತೆಗೆದುಕೊಳ್ಳೋ ಕಾಲ ಏನಾಗುತ್ತೆ ಅವಾಗ? ಚಲಿಸಿದ ದೂರ ಸೇಮ್ 480, ವೇಗ ಏನಾಗುತ್ತಾ? ಎಕ್ಸ್ ಮೈನಸ್ ಏಟ್ ಆಗುತ್ತೆ. ಎರಡು ಕಾಲಗಳ ಸಿಕ್ವಿ ನಾವು. ಫಸ್ಟ್ ಒಂದೇ ವೇಗದಲ್ಲಿ ಹೋದಾಗ 480 ಕಿಲೋಮೀಟರ್ ಚಲಿಸಲು ತೆಗೆದುಕೊಳ್ಳೋ ಕಾಲ ಇದು. ಒಂದು ತಾಸಿಗೆ 8 ಕಿಲೋಮೀಟರ್ ಸ್ಪೀಡ್ ಅಂದ್ರೆ ಜವ ಕಡಿಮೆ ಮಾಡಿ ಓಡಿದಾಗ ತೆಗೆದುಕೊಳ್ಳುವ ಕಾಲ, 480 ಕಿಲೋಮೀಟರ್ ಚಲಿಸಿದಾಗ ತೆಗೆದುಕೊಳ್ಳುವ ಕಾಲ. ಈಗ ಈ ಕಾಲ ಏನೈತಲ್ಲ, ಇದು ಇದಕ್ಕಿಂತ 3 ತಾಸು ಜಾಸ್ತಿ ಇರ್ತೈತೆ ಅಂತ ಹೇಳಿದಾರೆ ಅವ್ರು. ಅಂದ್ರೆ ವೇಗ ಕಡಿಮೆ ಆದ ತಕ್ಷಣ ಆಟೋಮೆಟಿಕಲಿ ದೂರ ಮುಟ್ಟೋದಕ್ಕೆ ಟೈಮ್ ಜಾಸ್ತಿ ತಗೋತಾನೆ ನಾವು. ಈಗ 60 ಕಿಲೋಮೀಟರ್ ಪರ್ ಗಂಟೆ ಸ್ಪೀಡ್ ಓಡಿಸಿದಾಗ ಎಷ್ಟು ಟೈಮ್ ಮುಟ್ತಿದ್ವೋ ಅದಕ್ಕಿಂತ ಒಂದು ತಾಸಿಗೆ 8 ಕಿಲೋಮೀಟರ್ ಕಡಿಮೆ ಓಡಿಸ್ತೀರಿ ಅಂದ್ರೆ ಆಟೋಮೆಟಿಕಲಿ ನೀವು ಸಮಯ ಜಾಸ್ತಿ ತಗೋತೀರಿ. ಹಾಗಾಗಿ ಇದಕ್ಕಿಂತ 3 ತಾಸು ಜಾಸ್ತಿ ಆಕತ್ತೆ ಅಂತ ಹೇಳಿ. ಅಂದ್ರೆ ಈ ಕಾಲದೊಳಗೆ ಈ ಕಾಲವನ್ನು ಕಳೆದ್ರೆ ಮೂರು ಬರ್ತೈತೆ. ದತ್ತ ಹೇಳಿಕೆ ಪ್ರಕಾರ 480 upon x minus eight is 480 upon x is equal to ಮೂರು. ಹೆಂಗೆ ಬಂತೆ ಸಮೀಕರಣ? ಈ ಕಾಲದೊಳಗೆ ಈ ಕಾಲ ಕಳೆದ್ರೆ 3 ಗಂಟೆ. ಅಂದ್ರೆ ಇದಕ್ಕಿಂತ ಇದು ಮೂರು ಜಾಸ್ತಿ ಅಂದ್ರೆ ಏನು? ಇದ್ರಾಗ ಇದನ್ನ ಕಳೆದ್ರೆ ಮೂರು ಬರ್ತದೆ. ಇಲ್ಲಿ ಲಸ ಕಂಡಿಡೇನ. ಲಸ x minus eight into x x ಆಗುತ್ತೆ. ಈ ಲಸ ಬರ್ಬೇಕಾದ್ರೆ ಇಲ್ಲಿ ಎಕ್ಸ್ನಿಂದ ಗುಣಿಸ್ಬೇಕು, ಇಲ್ಲಿ ಎಕ್ಸ್ ಮೈನಸ್ ಏಟ್ನಿಂದ ಗುಣಿಸ್ಬೇಕು. 480 into x, 480 x. ಇದು ಏನಾಯ್ತು? ಮೈನಸ್ 480 ಇಂಟು ಗುಣಸ ರೂಪದ ಬರ್ಕೊಳ್ಳೋಣ, x minus eight is equal to three. ಸುಲಭೀಕರಿಸೋಣ ಈಗ. ಎಕ್ಸ್ ಬ್ರಕೆಟ್ ಒಳಗಿನ ಪದಕ್ಕೆ ಹೊರಗಿನ ಪದದಿಂದ ಗುಣಿಸೋಣ. Minus into plus minus 480 x, minus into minus plus, 488 3840 ಆಗ್ತೈತಿ. X minus eight into x ಬಲಗಡೆ ಕಳ್ಸೋಣ, ಗುಣಿಸ್ತೈತಿ. Three into 480x minus 480x cancel, ಉಳಿದದ್ದೇನು 3840. ಇಲ್ಲಿ 3x into X ಅಂದ್ರೆ 3x square plus into minus minus 3x into 8, ಮೂರೆಂಟ್ಲೆ 24 X. ಈ ಬಲಭಾಗ ಪೂರ್ತಿ ಎಡಭಾಗ ತೊಗೊಂಬರೋಣ, ಎಡಭಾಗ ಪೂರ್ತಿ ಬಲಭಾಗ ತೊಗೊಂಬರೋಣ, ಏನು ವ್ಯತ್ಯಾಸ ಆಗೋದಿಲ್ಲ. ಈಗ ಇದನ್ನು ಈ ಕಡೆ ತೊಗೊಂಬರೋಣ. 3x square minus 24x minus 3840. ಮೂರಿಂದ ಭಾಗಿಸ್ಬೋದು ಅಥವಾ ಇಷ್ಟ ಇಟ್ಟರೆ ನಡೀತೈತಿ. ಮೂರು ಹೋಗ್ಬಿಡ್ತೈತಿ. ಎಕ್ಸ್ ಸ್ಕ್ವೇರ್ ಮೂರೆಂಟ್ಲೆ 24, ಮೂರೊಂದ್ಲೆ ಮೂರೆಳ್ಳೆ ಆರು, ಮೂರೆಂಟ್ಲೆ 24, 1280. ಎಸ್, ಇದು ನಮಗೆ ಬೇಕಾಗಿರೋಂಥ ಅಪೇಕ್ಷಿತ ವರ್ಗ ಸಮೀಕರಣ. ಎಸ್ ಸಿಂಪಲ್ ಆಗಿ ಮಾಡ್ಬೋದು. ಹೇಳಿಕೆ ರೂಪದ ಸಮಸ್ಯೆಯನ್ನು ಕರೆಕ್ಟ್ ಅರ್ಥ ಮಾಡಿಕೊಂಡು ನಾವು ಎಕ್ಸ್ ಆಗಿಲ್ಲ ಅಂತ ತಗೊಂಡು ಆ ಹೇಳಿಕೆ ಪ್ರಕಾರ ನಾವು ಬರಿತಾ ಹೋಗಿ ನೆಕ್ಸ್ಟ್ ನಾವು ಸುಲಭೀಕರಿಸಿದಾಗ ವರ್ಗ ಸಮೀಕರಣ ಸಿಗ್ತದೆ. ಇಲ್ಲಿಗೆ ಅಭ್ಯಾಸ 4.1 ಕಂಪ್ಲೀಟ್ ಆಯ್ತು. ಮುಂದಿನ ಒಂದು ತರಗತಿಯಲ್ಲಿ ನಾವು ವರ್ಗ ಸಮೀಕರಣನ ಅಪವರ್ತನ ವಿಧಾನದಿಂದ ಕಂಡುಹಿಡಿಯೋದು ಹೇಗೆ, ಬಿಡಿಸೋದು ಹೇಗೆ ಅನ್ನೋದನ್ನು ನೋಡೋಣ. ವಾರ್ಷಿಕ ಪರೀಕ್ಷೆ ದೃಷ್ಟಿಯಿಂದ ಭಾಳ ಭಾಳ ಇಂಪಾರ್ಟೆಂಟ್. ಇಷ್ಟು ಹೇಳ್ತಾ ಇವತ್ತಿನ ತರಗತಿ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.